ಹಾಯ್, ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಟೆಲ್ಲರಿಯಂ ಟೂಲನ್ನು ಬಳಸ್ಕೊಂಡು ಲೊಕೇಶನ್ ವಿಂಡೋ ಮತ್ತು ಡೇಟ್ ಆ್ಯಂಡ್ ಟೈಮ್ ವಿಂಡೋನ ಯಾವ ರೀತಿ ಸೆಟ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಮೊದಲಿಗೆ ಲೊಕೇಶನ್ ವಿಂಡೋ ಅಂದರೆ ಏನು ಮತ್ತು ಡೇಟ್ ಆ್ಯಂಡ್ ಟೈಮ್ ವಿಂಡೋ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಲೊಕೇಶನ್ ವಿಂಡೋ ಅಂತಂದರೆ ಲೊಕೇಶನನ್ನು ಸೆಟ್ ಮಾಡೋದು. ಇದನ್ನು ನಾವು ಯಾಕೆ ಸೆಟ್ ಮಾಡ್ತೀವಿ ಅಂತಂದರೆ, ಒಂದು ಸ್ಥಳದಿಂದ ನೋಡುವ ಆಕಾಶ ಇನ್ನೊಂದು ಸ್ಥಳದಿಂದ ನೋಡಬೇಕಾದ್ರೆ ಅದು ವಿಭಿನ್ನವಾಗಿ ಕಾಣಿಸುತ್ತೆ. ಅಂದರೆ ಇಲ್ಲಿಂದ ನೋಡಬೇಕಾದ್ರೆ ಆಕಾಶದಲ್ಲಿ ಕೆಲವು ನಕ್ಷತ್ರಗಳು ಕಾಣಿಸುತ್ತೆ, ಕೆಲವೊಂದು ನಕ್ಷತ್ರ ಪುಂಜಗಳು ಕಾಣಿಸುತ್ತೆ, ಕೆಲವೊಂದು ಗ್ರಹಗಳು ಕಾಣಿಸ್ಬೋದು. ಆದರೆ ಬೇರೆ ದೇಶದಿಂದ ಅಥವಾ ಬೇರೆ ಸ್ಥಳದಿಂದ ನೋಡಬೇಕಾದ್ರೆ ಅಲ್ಲಿ ವಿಭಿನ್ನವಾಗಿಯೇ ಕಾಣಿಸ್ತಾ ಇರುತ್ತೆ. ಜೊತೆಗೆ ಒಂದು ಸ್ಥಳದಿಂದ ನಾವು ಆಕಾಶವನ್ನು ನೋಡಿದಾಗ ಸಮಯ ಬೇರೆ ಆಗಿರುತ್ತೆ ಮತ್ತು ಬೇರೆ ಸ್ಥಳದಲ್ಲಿ ಸೆಟ್ ಮಾಡಿ ನೋಡಿದಾಗ ಅಲ್ಲಿ ವಿಭಿನ್ನವಾದ ಸಮಯ ಆಗಿರುತ್ತೆ. ಇದಕ್ಕೋಸ್ಕರ ನಾವು ಲೊಕೇಶನ್ ವಿಂಡೋನ ಬಳಸಿ ಬೇರೆ ಲೊಕೇಶನಲ್ಲಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ನೋಡ್ತೀವಿ. ಇನ್ನೊಂದು ಎಕ್ಸಾಂಪಲ್ ಹೇಳಬೇಕಂದ್ರೆ, ಒಂದು ಗ್ರಹಣ ನೋಡ್ತೀವಿ ಅಂತಂದರೆ ಆ ಗ್ರಹಣನ ಈ ಲೊಕೇಶನಿಂದ ನೋಡಿದಾಗ ಮಾತ್ರ ಕಾಣಿಸುತ್ತೆ, ಅಥವಾ ಇನ್ನೊಂದು ಲೊಕೇಶನಿಂದ ನೋಡಿದಾಗ ಅದು ಕಾಣಿಸ್ಬೋದು ಅಥವಾ ಸ್ವಲ್ಪ ಮಟ್ಟಿಗೆ ಕಾಣಿಸ್ಬೋದು. ಬನ್ನಿ, ಈಗ ನಾವು ಲೊಕೇಶನ್ ವಿಂಡೋನ ಬಳಸ್ಕೊಂಡು ಏನೇನು ನೋಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಈ ಲೊಕೇಶನ್ ವಿಂಡೋನ ನೋಡಬೇಕಂದ್ರೆ ಇಲ್ಲಿ ನೋಡಿ ಕಾಣಿಸ್ತಿದೆ ಅಲ್ವಾ, ಇದು ಸ್ಟೆಲ್ಲರಿಯಂ ಅಪ್ಲಿಕೇಶನ್ ಓಪನ್ ಮಾಡಿದಾಗ ಈ ರೀತಿ ಕಾಣಿಸುತ್ತೆ. ಮೌಸನ್ನು ಸ್ಕ್ರೀನ್ ಎಡಬದಿಗೆ ತೆಗೆದುಕೊಂಡು ಹೋಗಬೇಕು. ಇಲ್ಲಿ ಮೇಲ್ಗಡೆ ಆಪ್ಷನ್ ಇದೆ ಲೊಕೇಶನ್ ಅಂತ. ಇದಕ್ಕೆ ಶಾರ್ಟ್ಕಟ್ ಕೀ ಕೂಡ ಇದೆ, F6 ಅಂತ. ಇಲ್ಲಿ ನಾವು ಸರ್ಚ್ ಮಾಡೋಕ್ಕೆ ನಾಲ್ಕು ರೀತಿಯಂಥ ಆಪ್ಷನ್ ಇದೆ ಲೊಕೇಶನ್ ವಿಂಡೋದಲ್ಲಿ. ನೋಡಿ, ಇಲ್ಲಿ ಮಾರ್ಕ್ ಕಾಣಿಸ್ತಿದೆಯಲ್ಲ ಸರ್ಚ್ ಬಾರು, ಇಲ್ಲಿ ಕೂಡ ಸರ್ಚ್ ಹೆಸರನ್ನು ಟೈಪ್ ಮಾಡಿ ನಾವು ಹುಡುಕ್ಬೋದು. ಅಥವಾ ಇಲ್ಲಿ ಮ್ಯಾಪಿಂದನೂ ನಾವು ಡೈರೆಕ್ಟಾಗಿ ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿ ಕೂಡ ಹುಡುಕ್ಬೋದು. ಅಥವಾ ಇಲ್ಲಿ ಲಾಂಜಿಟ್ಯೂಡು ಲಾಟಿಟ್ಯೂಡ್ ಗೊತ್ತಿದ್ದರೆ ಅದನ್ನು ಹಾಕಿ ನಾವು ಹುಡುಕ್ಬೋದು. ಜೊತೆಗೆ ಇಲ್ಲಿ ಒಂದು ನೇಮ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಒಂದು ಸರ್ಚ್ ಬಾರ್ ಇದೆ. ನೇಮ್, ಸಿಟಿ ನೇಮ್ ಹಾಕಿ, ಕಂಟ್ರಿ ನೇಮ್ ಹಾಕಿ, ಪ್ಲ್ಯಾನೆಟ್ದೆಲ್ಲ ಹಾಕಿ ನೋಡಿದಾಗ ನಮಗೆ ಇಲ್ಲಿ ಕೂಡ ಒಂದು ಡೀಟೇಲ್ಸ್ ಸಿಗುತ್ತೆ. ನಾನೀಗ ಸರ್ಚ್ ಬಾರಲ್ಲಿ ಸರ್ಚ್ ಮಾಡಿ ನೋಡ್ತೇನೆ. ಬೆಂಗಳೂರು ಅಂತ ನಾನು ತೊಗೊಂಡಿದ್ದೀನಿ, ಬೆಂಗಳೂರು ಇಂಡಿಯಾ ಅಂತಿದೆ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲೊಂದು ಕೆಳಗಡೆ ಆಪ್ಷನ್ ಇದೆ ನೋಡಿ, use current location as default ಅಂತ. ಈ ಆಪ್ಷನನ್ನು ನಾವು ಟಿಕ್ ಮಾಡ್ಕೊಂಡ್ರೆ ನಾವು ಈ ಅಪ್ಲಿಕೇಶನನ್ನು ಕ್ಲೋಸ್ ಮಾಡಿದ್ರೂ ಕೂಡ ನೆಕ್ಸ್ಟ್ ನಾವು ಇದನ್ನು ಓಪನ್ ಮಾಡಿದಾಗ ಇದೇ ಲೊಕೇಶನ್ ತೊಗೊಂಡಿರುತ್ತೆ. ಅದಕ್ಕೋಸ್ಕರ ನಾವು use current location as default ಅನ್ನೋ ಆಪ್ಷನನ್ನು ಆನ್ ಮಾಡ್ಕೊತೀವಿ. ಈಗ ಸೆಲೆಕ್ಟ್ ಆಗಿದೆ. ಬನ್ನಿ, ನಾನೀಗ ಇಲ್ಲಿ ಸಮಯವನ್ನು ತೋರಿಸ್ತೇನೆ. ಸಮಯನೂ ಇದೆ ಇಲ್ಲಿ. ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಡೇಟು. ನಾನು ಇವತ್ತು ನೋಡ್ತಾ ಇದ್ದೀನಿ, ರಾತ್ರಿ 10:49 ನೋಡ್ತಾ ಇದ್ದೀನಿ. ಬಟ್ ನಾನು ಇಲ್ಲೊಂದು ಸ್ಟ್ಯಾಂಡರ್ಡ್ ಟೈಮನ್ನು ಸೆಟ್ ಮಾಡ್ಕೊತೀನಿ, 8 ಗಂಟೆ ಅಂತ.
ನೋಡಿ, 8 ಗಂಟೆ ಅಂತ ನಾನು ಸೆಟ್ ಮಾಡ್ಕೊತಾ ಇದ್ದೀನಿ. ಇದು ಯಾಕೆ ಅಂದರೆ ಲೊಕೇಶನ್ ವಿಂಡೋ ತೊಗೊಂಡಿದ್ದೀವಲ್ವ, ಬೇರೆ ಒಂದು ಸ್ಥಳದಿಂದ ನೋಡಿದಾಗ ಯಾವ ರೀತಿ ಏನೇನು ಚೇಂಜಸ್ ಆಗಿರುತ್ತೆ ಅನ್ನೋದು ತೋರ್ಸೋಕ್ಕೋಸ್ಕರ ನಾನು ಇದನ್ನು ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಸಮಯ ನಿಂತಿದೆ 20 ಅಂತಂದರೆ ಇಲ್ಲಿ 8 ಗಂಟೆ ಅಂತ. 2024 5ನೇ ತಿಂಗಳು 15ನೇ ತಾರೀಕಿಗೆ ರಾತ್ರಿ 8 ಗಂಟೆಗೆ ಆಕಾಶ ಯಾವ ರೀತಿ ಕಾಣಿಸುತ್ತೆ ಬೆಂಗಳೂರಲ್ಲಿ ಅನ್ನೋದನ್ನು ನೋಡೋಣ. ಅದು ನಾರ್ತ್ ದಿಕ್ಕಿಗೆ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ಮೇಲ್ಗಡೆ ಚಂದ್ರ ಇದೆ, ಇಲ್ಲಿ ನಕ್ಷತ್ರಗಳಿದ್ದಾವೆ. ಆದರೆ ನಮಗೆ ಯಾವ ನಕ್ಷತ್ರಗಳು ಅಂತ ಗೊತ್ತಿರಬೇಕಲ್ವ. ಸೊ ನಾನಿಲ್ಲಿ ನಕ್ಷತ್ರ ಪುಂಜಗಳ ಹೆಸರುಗಳು ಮತ್ತು ಲೇಬಲ್ಗಳು ಮತ್ತು ರಾಶಿಗಳನ್ನು ಆನ್ ಮಾಡ್ಕೊತೀನಿ. ಇಲ್ಲಿ ಕೆಳಗಡೆ ಇದೆ ನೋಡಿ, 3 ಆನ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಾಣಿಸುತ್ತೆ. ಸ್ವಲ್ಪ ಝೂಮ್ ಮಾಡಿ ನೋಡೋಣ. ನೋಡಿ, ಈ ಸಮಯದಲ್ಲಿ ಈ ರೀತಿ ಕಾಣಿಸ್ತಿದೆ ಅಲ್ವಾ. ಇಲ್ಲಿ ಉರ್ಸಾ ಮೈನರ್ ಅಂತ ಒಂದು ನಕ್ಷತ್ರ ಪುಂಜ ಕಾಣಿಸ್ತಾ ಇದೆ ನಾರ್ತ್ ದಿಕ್ಕಿನಲ್ಲಿ, ಅಂದರೆ ಉತ್ತರ ದಿಕ್ಕಿನಲ್ಲಿ ಈ ಉರ್ಸಾ ಮೇಜರ್ ಅಂತ ಕಾಣಿಸ್ತಿದೆ. ಅದರ ಮೇಲ್ಗಡೆ ಅದು ಉರ್ಸಾ ಮೈನರ್ ಮತ್ತು ಉರ್ಸಾ ಮೇಜರ್ ಅಂತ ಎರಡೂ ಕಾಣಿಸ್ತಾ ಇದೆ ಅಲ್ವಾ. ಈಗ ನಾನು ಇದೇ ಸಮಯಕ್ಕೇ ಬೇರೆ ಲೊಕೇಶನ್ ಅಥವಾ ಬೇರೆ ಸ್ಥಳದಿಂದ ಚೆಕ್ ಮಾಡಿ ನೋಡ್ತೇನೆ. ಅಲ್ಲಿ ಆಕಾಶದಲ್ಲಿ ಇದೇ ರೀತಿ ಕಾಣಿಸುತ್ತೋ ಅಥವಾ ಬೇರೆ ರೀತಿ ಕಾಣಿಸುತ್ತೋ ಅನ್ನೋದನ್ನು ಚೆಕ್ ಮಾಡೋಣ. ಬನ್ನಿ, ಇಲ್ಲಿ ಲೊಕೇಶನನ್ನು ಚೇಂಜ್ ಮಾಡ್ಕೊಳ್ಳೋಣ. ನೋಡಿ, ಆಸ್ಟ್ರೇಲಿಯಾ ಇದೆ, ಅಲ್ಲಿ ಬರೀ ಆಸ್ಟ್ರೇಲಿಯಾ ಅಂತಿದೆ. ಇದನ್ನು ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡ್ಕೊಂಡಾಗ ಇಲ್ಲಿ ಬಂದಿದೆ ನೋಡಿ ಅಲ್ಲಿ ಬರೀ ಅಂತ. ಈಗ ನಾನು ಅಲ್ಲಿ ಆಗಿರುವಂಥ ಸಮಯ ತೋರಿಸ್ತಾ ಇದೆ ನೋಡಿ. ಅಲ್ಲಿ ಆಲ್ರೆಡಿ ಈಗ 16 ಡೇಟ್ ಬಂದಿದೆ. ಇಲ್ಲಿ ಸ್ವಲ್ಪ ಕಡಿಮೆ ಇದೆ ಅಲ್ವ ನಮ್ಮ ಕಡೆ, 15ನ ಇಟ್ಕೊಂಡಿದ್ದೀನಿ. 15 20 ಬೇಕಿಲ್ಲಿ. 20 ಅಂದರೆ 8 ಗಂಟೆ ಎಕ್ಸಾಕ್ಟಾಗಿ ಇರಬೇಕು. ನೋಡಿ, ಈಗ ಕಾಣಿಸ್ತಾ ಇದೆ ಅಲ್ವಾ, ಎಕ್ಸಾಕ್ಟಾಗಿ 8 ಗಂಟೆ, ರಾತ್ರಿ 8 ಗಂಟೆ ಆಗಿದೆ. 2024 5ನೇ ತಿಂಗಳು 2000 ಇದು 15ನೇ ತಾರೀಕಿದೆ. ಈ ಡೇಟಲ್ಲಿ ನಾವು ನೋಡಿದಾಗ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ನಾರ್ತ್ ದಿಕ್ಕಿನಲ್ಲೇ ನೋಡ್ತಾ ಇದ್ದೀವಿ, ಬಟ್ ಇಲ್ಲಿ ಲಿಯೋ ಮೈನರ್ ಅನ್ನೋದು ಮತ್ತು ಲಿಯೋ ಅನ್ನೋ ಒಂದು ನಕ್ಷತ್ರ ಪುಂಜ ನಮಗೆ ಕಾಣಿಸ್ತಾ ಇದೆ. ಆವಾಗಲೇ ಇತ್ತಲ್ಲ ಉರ್ಸಾ ಮೇಜರ್ ಮತ್ತು ಉರ್ಸಾ ಮೈನರ್ ಅನ್ನೋ ನಕ್ಷತ್ರ ಪುಂಜ ನಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ನೋಡಿದ್ರಲ್ಲ ಆಕಾಶದಲ್ಲಿ ಯಾವ ರೀತಿ ಬದಲಾವಣೆ ಕಾಣಿಸ್ತಾ ಇದೆ ಅಂತ. ಈ ಒಂದು ಕಾರಣಕ್ಕೋಸ್ಕರನೇ ನಾವು ಬೇರೆ ಬೇರೆ ಲೊಕೇಶನಿಂದ ಬೇರೆ ಬೇರೆ ಆಕಾಶದ ಕಾಯಗಳನ್ನು ನಾವು ನೋಡ್ತೇವೆ. ಅದೇ ರೀತಿ ಸಮಯ ಕೂಡ ನೋಡಿದ್ರಲ್ಲ. ಈಗ ನೋಡಿ, ಮತ್ತೆ ನಾನು ಬೆಂಗಳೂರನ್ನು ಸೆಲೆಕ್ಟ್ ಮಾಡ್ತೀನಿ. ಟೈಮ್ ಎಷ್ಟಾಗಿದೆ ಅಂತ ತೋರಿಸುತ್ತೆ. ಬೆಂಗಳೂರು ತೊಗೊತೀನಿ.
ಬೆಂಗಳೂರು ಇಂಡಿಯಾ ಸೆಲೆಕ್ಟ್ ಮಾಡಿಕೊಂಡೆ. ಎಷ್ಟು ಟೈಮ್ ಆಗಿದೆ ಅನ್ನೋದನ್ನು ಆಟೋಮೆಟಿಕ್ಕಾಗಿ ತೋರಿಸುತ್ತೆ ಅದು. ನೋಡಿ, 22:53 ಅಂದರೆ 10 ಗಂಟೆ 53 ನಿಮಿಷ ಆಗಿದೆ ಅಲ್ವಾ. ಈಗ ನಾವು ಎರಡನೇ ಆಪ್ಷನು ಡೇಟ್ ಟೈಮ್ ವಿಂಡೋವನ್ನು ಯಾಕೆ ಯೂಸ್ ಮಾಡ್ತೀವಿ ಅಂತ, ಇದು ಕೂಡ ಸ್ಕ್ರೀನ್ ಎಡಬದಿಗಿರುತ್ತೆ, ಇಲ್ಲಿದೆ ನೋಡಿ, ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದರಿಂದ ನಾವು ಮುಂದೆ ಆಗುವುದನ್ನು ನೋಡ್ಬೋದು ಮತ್ತು ಹಿಂದೆ ಆಗಿರೋದನ್ನು ಕೂಡ ನೋಡ್ಬೋದು. ಅಂದರೆ ಮುಂದೆ ಆಗುವಂತಹ ಗ್ರಹಣಗಳಿರ್ಬೋದು ಅಥವಾ ಗ್ರಹದ ಚಲನೆ ಇರ್ಬೋದು, ಅದ್ರ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ಇದರಿಂದ ತಿಳ್ಕೊತೀವಿ. ಅಥವಾ ಹಿಂದೆ ಆಗಿರೋದನ್ನು ನೋಡ್ಬೇಕಂದ್ರೂ ಕೂಡ ನಾವು ಈ ಸಮಯ ಮತ್ತು ದಿನಾಂಕವನ್ನು ಸೆಟ್ ಮಾಡಿ ಕೂಡ ನೋಡ್ತೀವಿ. ಬನ್ನಿ ಈಗ ನಾವು ನೋಡೋಣ. 5ನೇ ತಿಂಗಳಲ್ಲಿ ಈ ರೀತಿ ಇದ್ದವು ನಕ್ಷತ್ರ ಪುಂಜಗಳು. 4ನೇ ತಿಂಗಳಲ್ಲಿ ನೋಡಿ ಸ್ವಲ್ಪ ಚೇಂಜಸ್ ಇದೆ ಕಾಣಿಸ್ತದೆ. ಅದೇ ಡೇ ಬೈ ಡೇ ನೋಡೋಣ. 14ನೇ ತಾರೀಕು 15 ನೋಡಿ ಈ ರೀತಿ ಚೇಂಜಸ್ ಕಾಣ್ತಾ ಇದೆ ಅಲ್ವಾ, ಯಾವ ರೀತಿ ಆಗಿತ್ತು ಅನ್ನೋದು ನೋಡ್ಬೋದು. ಇವಾಗ ನಾನು ಮೂನನ್ನು ಸರ್ಚ್ ಮಾಡ್ತೀನಿ. ಮೂನ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಈಸಿಯಾಗಿ. ನೋಡಿ ಇಲ್ಲಿ ಮೂನ್ ಕಾಣಿಸ್ತಾ ಇದೆ ಅಲ್ವಾ, ಸ್ವಲ್ಪ ಝೂಮ್ ಮಾಡೋಣ. ಈಗ ನಾವು ಡೇ ಬೈ ಡೇ ಹಿಂದಕ್ಕೆ ತೆಗೆದುಕೊಂಡು ಹೋಗೋಣ. ನೋಡಿ ಬೇರೆ ಕಡೆ ಹೋಗಿದೆ ಅಲ್ವಾ. ಈ ಒಂದು ಕಾರಣಕ್ಕೋಸ್ಕರ ನಾವು ಡೇಟ್ ಸಮಯವನ್ನು ನೋಡ್ತೇವೆ. ಇಲ್ಲಿ ನೋಡಿ ಕಾಣಿಸ್ತಿದೆ ಅಲ್ವಾ ಮೂನು. ನೋಡಿ ಈಗ ನೋಡಿ ಅರ್ಧ ಚಂದ್ರ ಆಗಿದ್ದಾನೆ, ಇನ್ನೂ ಕಡಿಮೆ, ಈಗ ಜಾಸ್ತಿ ಆಯಿತು, ಪೂರ್ಣ ಚಂದ್ರ ಆಗಿದ್ದಾನೆ. ಇದೇ ರೀತಿ ನಾವು ಹಿಂದೆ ಡೇಟ್ ನೋಡಿದಾಗ ಯಾವ ರೀತಿ ಇತ್ತು ಅನ್ನೋದು ಕಾಣಿಸುತ್ತೆ. ಅದ್ರ ಜೊತೆಗೆ ಮುಂದೆ ಹೋಗಿ ನೋಡಿದಾಗ ಕೂಡ ನಾಳೆ ನಾಡಿದ್ದು ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ನಮಗೆ ಕಾಣಿಸುತ್ತೆ. ಇದೇ ಒಂದು ಕಾರಣಕ್ಕೋಸ್ಕರ ನಾವು ಸಮಯ ಮತ್ತು ದಿನಾಂಕವನ್ನು ಸೆಟ್ ಮಾಡಿ ನೋಡ್ತೇವೆ ಮತ್ತು ಲೊಕೇಶನ್ ವಿಂಡೋವನ್ನು ನೋಡ್ತೇವೆ. ನೋಡಿದ್ರಲ್ಲ ಲೊಕೇಶನ್ ಯಾವ ರೀತಿ ಸೆಟ್ ಮಾಡಬೇಕು ಮತ್ತು ಸಮಯ ದಿನಾಂಕವನ್ನು ಯಾವ ರೀತಿ ಸೆಟ್ ಮಾಡಬೇಕು ಅನ್ನೋದು ನೋಡಿದ್ರಲ್ವ. ನೀವು ನಿಮ್ಮ ಮನೆಯಲ್ಲಿ ಇದ್ದಾಗ ಆಕಾಶವನ್ನು ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡಿ ನಿಮ್ಮ ಲೊಕೇಶನಿಂದ, ಮತ್ತು ನಾಳೆ ದಿನದಿಂದ ನೋಡಿ ನಾಳೆ ಕೂಡ ಯಾವ ರೀತಿ ಕಾಣಿಸುತ್ತೆ, ಅದೇ ನಕ್ಷತ್ರಗಳು ಅದೇ ಸಮಯದಲ್ಲಿ ಇರುತ್ತಾ ಅಂತ, ಮತ್ತು ಸಮಯ ಚೇಂಜ್ ಆದಾಗ ಕೂಡ ನೋಡಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು. ಮತ್ತು ನೀವು ಸ್ಟೆಲ್ಲಾರಿಯಂ ಟೂಲನ್ನು ಓಪನ್ ಮಾಡಿ ನೋಡ್ತಿರ್ಬೇಕಾದ್ರೆ ಲೊಕೇಶನ್ನ ಚೇಂಜ್ ಮಾಡಿ ಕೂಡ ಬೇರೆ ಬೇರೆ ಲೊಕೇಶನಲ್ಲಿ ಯಾವ ರೀತಿ ಆಕಾಶ ಕಾಣಿಸುತ್ತೆ, ಆಕಾಶದಲ್ಲಿ ನಕ್ಷತ್ರಗಳು ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ಸರ್ಚ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.